Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಥ್ರೆಡ್ ಪೈಪಿಂಗ್ನ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನೋಡಿ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಆಲ್ರೆಡಿ ಪೂರ್ತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಬರೀ ನೆಕ್ನ ಮಾತ್ರ ಪೈಪಿಂಗ್ ಮಾಡಬೇಕಷ್ಟೇ. ನೋಡಿ, ಇದು ಸೀರೆ ಬಟ್ಟೆ. ಸೀರೆ ಬಟ್ಟೆನ ತಗೊಂಡು ನಾನು ಕ್ರಾಸಾಗಿ ಕಟಿಂಗ್ ಮಾಡ್ಕೋತಿದ್ದೀನಿ. ಒಂದು ಇಂಚಷ್ಟು ಕಟಿಂಗ್ ಮಾಡ್ಕೋತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಪೈಪಿಂಗ್ ಮಾಡಬೇಕಾದ್ರೆ ಯಾವಾಗಾದರೂ ಅಷ್ಟೇ ಈ ರೀತಿ ಕ್ರಾಸಾಗಿ ಕಟಿಂಗ್ ಮಾಡ್ಕೋಬೇಕು. ನೆಕ್ನ ಎಮ್ಮಿಂಗ್ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಈ ರೀತಿ ಕ್ರಾಸ್ ಬಟ್ಟೆನೇ ಕಟಿಂಗ್ ಮಾಡ್ಕೋಬೇಕು. ಕ್ರಾಸ್ ಬಟ್ಟೆ ಆದರೆ ತುಂಬ ಚೆನ್ನಾಗಿ ಬರುತ್ತೆ, ಸ್ಟ್ರೈಟ್ ಬಟ್ಟೆ ಆದರೆ ಚೆನ್ನಾಗಿ ಬರೋಲ್ಲ, ರಿಂಕಲ್ಸ್ ಬರುತ್ತೆ ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗಿ ಬರೋಲ್ಲ. ಪೈಪಿಂಗಿಗೆ ಮತ್ತು ಎಮ್ಮಿಂಗಿಗೆ ಎರಡೂ ಕೂಡ ನಾವು ಮತ್ತು ದಾರ ಮಾಡೋದಕ್ಕೂ ಕೂಡ ಕ್ರಾಸ್ ಕಟಿಂಗೇ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲದನ್ನು ಅಟ್ಯಾಚ್ ಮಾಡ್ಕೋತಿದ್ದೀನಿ. ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಟಾಕ್ ಹಾಕ್ಕೊಂಡು ನೀಟಾಗಿ ಹೊಲಿಗೆನ ಹಾಕೋಬೇಕು. ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದಕ್ಕೊಂದು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನೀಟಾಗಿ ಟಾಕ್ನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡೆ. ಒಂದು ಇಂಚಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಅನ್ಕೋತೀನಿ. ನೋಡಿ, ಈ ರೀತಿ ಒಂದು ಸಲ ಬ್ಲೌಸಿಗೆ ಸಾಕಾಗತ್ತಾ ಅಂತ ನೋಡ್ಕೋಬೇಕು. ಇವಾಗ ನಾನು ಪೈಪಿಂಗ್ಗೆ ತಂದಿರುವಂಥ ದಾರಾನ ಸೆಂಟ್ರಿಗೆ ಇಟ್ಕೋತಿದ್ದೀನಿ. ನೋಡಿ, ಈ ರೀತಿ ಸೆಂಟ್ರಿಗೆ ಇಟ್ಕೊಂಡು ಎರಡೂ ಪೀಸ್ನ ಫೋಲ್ಡ್ ಮಾಡ್ಕೋಬೇಕು. ಎರಡೂ ಪೀಸು ಒಂದೇ ಸಮವಾಗಿರೋ ರೀತಿ ಮೊದಲಿಗೆ ಟಾಕ್ನ ಹಾಕೋಬೇಕು. ದಾರ ಆ ಕಡೆಗೆ ಈ ಕಡೆ ಜಗ್ಗಾಡಬಾರ್ದು, ಅದಕ್ಕೋಸ್ಕರ ಫಸ್ಟೇ ನಾವು ಟಾಕ್ನ ನೀಟಾಗಿ ಹಾಕೋಬೇಕು. ಹಾಕ್ಕೊಂಡು ಮತ್ತು ಎಡ್ಜಿಗೆ ನೀಟಾಗಿ ನಾವು ದಾರಾನ ಏನು ಇಟ್ಟಿದ್ದೀವಿ ಅದು ನೀಟಾಗಿ ಎಡ್ಜಿಗೆ ಬರಬೇಕು. ಸ್ವಲ್ಪನೂ ಲೂಸಾಗಿ ಸ್ಟಿಚ್ ಮಾಡಬಾರ್ದು. ಮತ್ತು ಎರಡೂ ಬಟ್ಟೆನ ಫೋಲ್ಡ್ ಮಾಡಿರುವಂಥದ್ದು ಮಧ್ಯೆ ಫೋಲ್ಡ್ ಮಾಡಿಕೊಂಡು ಎರಡೂ ಒಂದೇ ಸಮ ಇರೋ ರೀತಿ ಎಕ್ಸ್ಟ್ರಾ ಪೀಸ್ನ ಬಿಟ್ಕೋಬೇಕು ನಾವು. ಪೈಪಿಂಗಲ್ಲಿ ತುಂಬ ಥರ ಪೈಪಿಂಗ್ನ ಮಾಡ್ತಾರೆ, ಇದು ಒಂಥರ ಬೇರೆ ಥರ ಅಂತ ಅನ್ಕೋತೀನಿ. ಇದು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಒಂದು ಐಡಿಯಾ ಬರುತ್ತೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಕೆಲವರಿಗೆ ಗೊತ್ತಿರಲ್ಲ ಈ ರೀತಿ ಎಲ್ಲ ಮಾಡ್ಬೋದು ಅಂತ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕ್ತಿದ್ದೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ. ನೀಟಾಗಿ ಎಡ್ಜಿಗೆ ನಾವು ಹೊಲಿಗೆನ ಹಾಕೋಬೇಕು. ನೋಡಿ, ನಾನು ನೀಟಾಗಿ ಹೊಲಿಗೆನ ಹಾಕ್ಕೊಂಡೆ. ಇವಾಗ ಅದನ್ನು ಈ ರೀತಿ ಕೈಯಲ್ಲಿ ಸರಿ ಮಾಡ್ಕೋತಿದ್ದೀನಿ. ರಿಂಕಲ್ಸ್ ಬಂದ್ಬಿಡುತ್ತೆ ಮತ್ತು ಸ್ವಲ್ಪ ಲೂಸ್ ಇದ್ದರೂ ಕೂಡ ಈ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಾನು ನೀಟಾಗಿ ಕೈಯಲ್ಲೆಲ್ಲ ಸರಿ ಮಾಡಿಕೊಂಡೆ. ಕೈಯಲ್ಲಿ ಸರಿ ಮಾಡಿಕೊಂಡು ಲಾಸ್ಟಿಗೂ ಕೂಡ ಒಂದು ಹೊಲಿಗೆನ ಹಾಕೋತಿದ್ದೀನಿ, ದಾರ ಆ ಕಡೆ ಈ ಕಡೆ ಜಗ್ಗಾಡಬಾರ್ದು ಅಂತ.
ಏಕೆಂದರೆ ದಾರ ನಾವು ಸ್ಟಿಚ್ ಮಾಡಬೇಕಾದ್ರೆ ಹಿಂದೆ ಮುಂದೆ ಹೋಗ್ಬಿಡುತ್ತೆ. ನಾವು ಫಸ್ಟು ಮತ್ತು ಲಾಸ್ಟಿಗೆ ಟಾಕ್ನ ಹಾಕೊಂಡಾಗ ಆ ದಾರ ಆ ಕಡೆ ಈ ಕಡೆ ಜಗ್ಗಾಡಲ್ಲ, ಒಳಗಡೆ ಕೊಟ್ಟಿರುವಂಥ ಪೈಪಿಂಗ್ ಥ್ರೆಡ್ಡು. ಅದಕ್ಕೋಸ್ಕರ ನಾನು ಫಸ್ಟಿಗೂ ಟಾಕ್ ಹಾಕ್ಕೊಂಡೆ, ಲಾಸ್ಟಿಗೂ ಟಾಕ್ನ ಹಾಕ್ಕೊಂಡೆ ನೀಟಾಗಿ. ಒಂದು ಸಲ ಕೈಯಲ್ಲೆಲ್ಲ ನೀಟಾಗಿ ಅದನ್ನು ಎಳೆದು ನೋಡ್ಕೋಬೇಕು. ಕೈಯಲ್ಲಿ ನೀಟಾಗಿ ಎಳೆದಾಗ ಬಟ್ಟೆ ರಿಂಕಲ್ಸ್ ಇದ್ದರೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಎಳೆದು ಲಾಸ್ಟಿಗೆ ಟಾಕ್ನ ಹಾಕ್ಕೊಂಡೆ, ರಿಂಕಲ್ಸ್ ಇರುತ್ತೆ ಅಂತ. ಇವಾಗ ನಾನು ಅದಕ್ಕೆ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ಸ್ವಲ್ಪ ಲೂಸ್ ಇದೆ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಇನ್ನೊಂದು ಸ್ಟಿಚ್ನ ಹಾಕೋತೀನಿ. ನೀಟಾಗಿ ಈ ರೀತಿ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಮತ್ತು ಒಂದು ಸಮವಾಗಿ ಕಟ್ ಮಾಡ್ಕೋತಿದ್ದೀನಿ ನೀಟಾಗಿ. ಎಕ್ಸ್ಟ್ರಾ ಇರುವಂಥ ಸಣ್ಣ ಪುಟ್ಟ ಪೀಸ್ನೆಲ್ಲ ಒಂದೇ ಸಮವಾಗಿ ನೀಟಾಗಿ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಎರಡೂ ಬಟ್ಟೆನೂ ಒಂದೇ ಸಮವಾಗಿರಬೇಕು, ಯಾಕೆಂದರೆ ಇದನ್ನು ನಾನು ಓರ್ಲಾಕ್ ಮಾಡ್ತೀನಿ, ಅದಕ್ಕೋಸ್ಕರ ಎರಡೂ ಬಟ್ಟೆ ಒಂದೇ ಸಮವಾಗಿರಬೇಕು. ಫೋಲ್ಡಿಂಗ್ ಮಾಡುವಂಥದ್ದಾದರೆ ನಾವು ಒಂದು ಬಟ್ಟೆ ಉದ್ದ ಒಂದು ಬಟ್ಟೆ ತುಂಡಾನ ಬಿಟ್ಕೋಬೋದು. ಇದನ್ನು ಓರ್ಲಾಕ್ ಮಾಡ್ತೀನಿ, ಅದಕ್ಕೋಸ್ಕರ ಎರಡೂ ಬಟ್ಟೆ ಒಂದೇ ಸಮವಾಗಿರಬೇಕು. ನೋಡಿ, ಈ ರೀತಿ ಇನ್ನೊಂದು ಸಲ ನೀಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು, ರಿಂಕಲ್ಸ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ನೀಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಎಡ್ ಎಡ್ಜಿಗೆ ನಾನು ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಇನ್ನೊಂದು ಹೊಲಿಗೆನ ಹಾಕೋತಿದ್ದೀನಿ. ಒಳಗಡೆ ಇರುವಂಥ ದಾರ ಫ್ರೀಯಾಗಿರಬಾರ್ದು, ನೀಟಾಗಿ ಅದು ಎಡ್ಜಿಗೆ ಕೂರಬೇಕು. ಅದಕ್ಕೋಸ್ಕರ ನೀಟಾಗಿ ಇನ್ನೊಂದು ಸಲ ಇನ್ನೊಂದು ಹೊಲಿಗೆನ ಹಾಕೊಂಡ್ರೆ ಏನೂ ಆಗಲ್ಲ. ನಿಮಗೆ ಬೇಕು ಒಂದು ಸಲ ಸರಿ ಬಂದಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು ಸಲ ಇನ್ನೊಂದು ಹೊಲಿಗೆನ ಹಾಕೋಬೋದು. ಫ್ರೆಂಡ್ಸ್, ನಾನು ಹೀಗೆ ವಿಡಿಯೋನ ಮಾಡಾಕೋದಕ್ಕೆ ನನಗೂ ಖುಷಿಯಾಗುತ್ತೆ. ದಯವಿಟ್ಟು ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ನಾನು ನೀಟಾಗಿ ಇನ್ನೊಂದು ಹೊಲಿಗೆನ ಹಾಕ್ಕೊಂಡೆ. ಇವಾಗ ನಾನು ಇದನ್ನು ಓರ್ಲಾಕ್ ಮಾಡ್ಕೋತೀನಿ. ನೋಡಿ, ಓರ್ಲಾಕ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಓರ್ಲಾಕ್ನ ಮಾಡ್ಕೋಬೇಕು. ಓರ್ಲಾಕ್ ಮಾಡುವಾಗ ನೀಟಾಗಿ ಓರ್ಲಾಕ್ನ ಮಾಡ್ಕೋಬೇಕು, ಯಾಕೆಂದರೆ ಅದ್ರ ಮೇಲೆ ನಾವು ಬರೀ ಹೊಲಿಗೆ ಹಾಕ್ತೀವಿ, ಅದಕ್ಕೋಸ್ಕರ ಅದನ್ನು ಓರ್ಲಾಕ್ನ ನೀಟಾಗಿ ಮಾಡ್ಕೋಬೇಕು. ಸ್ವಲ್ಪನೂ ಈಚೆ ಬಟ್ಟೆ ಬರ್ದು ಬರೋ ರೀತಿ ಮಾಡ್ಕೋಬಾರ್ದು, ನೀಟಾಗಿ ಓರ್ಲಾಕ್ನ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಬ್ಲೌಸ್ ಮೇಲೆ ಇಟ್ಟು ಈ ರೀತಿ ಫೋಲ್ಡ್ ಮಾಡ್ತಿದ್ದೀನಿ. ನೋಡಿ, ಬ್ಲೌಸ್ನ ಸೀದಾ ಇಟ್ಟು ನಾನು ಏನು ಹೊಲಿಗೆ ಹಾಕ್ಕೊಂಡಿದ್ದೀನಿ ಎಡ್ಜಿಗೆ, ಪೈಪಿಂಗ್ ದಾರದ ಪಕ್ಕ ಹೊಲಿಗೆ ಹಾಕ್ಕೊಂಡಿದ್ದೀನಲ್ಲ, ಅಲ್ಲಿಗೆ ನಾನು ಇವಾಗ ಹೊಲಿಗೆನ ಹಾಕ್ತೀನಿ. ಫ್ರಂಟು ನಾನು ಕೆಳಗಡೆ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನಿಮಗೆ ಕಾಣಿಸಿರ್ಬೋದು. ಮತ್ತು ಒಂದು ಕಾಲು ಇಂಚಷ್ಟು ನಾವು ಬ್ಲೌಸ್ ಪೀಸ್ ಬಟ್ಟೆನ ಬಿಟ್ಕೋಬೇಕು. ಒಂದು ಕಾಲು ಇಂಚಷ್ಟು ಬ್ಲೌಸ್ ಪೀಸ್ ಬಟ್ಟೆನ ಬಿಟ್ಕೊಂಡು ನೀಟಾಗಿ ಎಡ್ಜಿಗೆ ಹೊಲಿಗೆನ ಹಾಕ್ಕೋಬೇಕು. ಕ್ರಾಸ್ ಮಾಡಬೇಕಾದ್ರೆ ಎಲ್ಲ ಸ್ವಲ್ಪನೂ ಫ್ರೀನ ಬಿಡಬಾರ್ದು, ನೀಟಾಗಿ ಹೊಲಿಗೆನ ಹಾಕೋಬೇಕು. ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೊಂಡು ನಾವು ಪೈಪಿಂಗಿಗೆ ದಾರ ಕುಟ್ಕೊಂಡಿದ್ದೀವಲ್ಲ, ಆ ದಾರದ ಎಡ್ಜಿಗೆ ನೀಟಾಗಿ ಒಂದು ಕಾಲು ಇಂಚು ಬ್ಲೌಸ್ ಪೀಸ್ನು ಕೂಡ ಬಿಡಬೇಕು. ಒಂದು ಕಾಲು ಇಂಚಷ್ಟು ಬ್ಲೌಸ್ ಪೀಸ್ ಬಟ್ಟೆನೂ ಕೂಡ ಬಿಟ್ಟು ನಾವು ಸ್ಟಿಚ್ನ ಹಾಕೋಬೇಕು. ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ನಿಧಾನಕ್ಕೇ ಸ್ಟಿಚ್ ಮಾಡ್ಕೊಳ್ಳಿ.
ನಾವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೆ, ಯಾವುದೇ ಬಟ್ಟೆನ ಸ್ಟಿಚ್ ಮಾಡಬೇಕಾದ್ರೆ ಮೊದಲಿಗೆ ನಾವು ಕಲ್ತ್ಕೋಬೇಕಾಗಿರೋದು ಏನು ಅಂದರೆ ಸ್ವಲ್ಪ ಶಿಸ್ತು ಅನ್ನೋದನ್ನು ಕಲ್ತ್ಕೋಬೇಕು. ಅದು ಇದ್ರದೇ ಬಿಡು ಅಂತ ಅಂತ ಅನ್ಕೋಬಾರ್ದು. ಒಂದು ದಾರ ಇದ್ದರೂ ಕೂಡ ಎಕ್ಸ್ಟ್ರಾ ಅದನ್ನು ನೀಟಾಗಿ ಕಟ್ಟಿಂಗ್ ಮಾಡಬೇಕು. ಮತ್ತು ನೀಟಾಗಿ ಹೊಲ್ಗೆನೆಲ್ಲ ಸ್ಟ್ರೈಟ್ ಹೊಲ್ಗೆಗಳನ್ನ ಹಾಕಬೇಕು. ನೀಟಾಗಿ ಕಾಣಿಸೋ ರೀತಿ ಹೊಲ್ಗೆಗಳನ್ನ ಹಾಕಬೇಕು. ಸುಮ್ಮನೆ ಎಷ್ಟು ಬೇಕಷ್ಟು ಹೊಲ್ಗೆಗಳನ್ನೆಲ್ಲ ಹಾಕ್ಬಿಟ್ರೆ ಅದು ಚೆನ್ನಾಗಿ ಕಾಣಿಸಲ್ಲ, ಅದು ಏನೋ ಒಂಥರ ಪ್ಯಾಚ್ ಮಾಡಿರೋ ರೀತಿ ಕಾಣಿಸುತ್ತೆ. ಅವಾಗ ಇಷ್ಟೊಂದು ಹೊಲಿಗೆ ಎಲ್ಲ ಹಾಕಿದ್ದಾರೆ, ಯಾವ ರೀತಿ ಸ್ಟಿಚ್ ಮಾಡಿದಾರೋ ಅಂತ ಅನ್ಕೋತಾರೆ. ಅದಕ್ಕೋಸ್ಕರ ಸ್ಟಿಚ್ ಮಾಡಬೇಕಾದ್ರೆ ಯಾವುದೇ ಎಕ್ಸ್ಟ್ರಾ ಹೊಲಿಗೆಗಳನ್ನ ಹೆಚ್ಚಾಗಿ ಹೊಲಿಗೆಗಳನ್ನ ಹಾಕ್ಬಾರ್ದು. ಮತ್ತು ಯಾವುದೇ ರೀತಿ ದಾರನೆಲ್ಲ ಉದ್ದುದ್ದ ದಾರನೆಲ್ಲ ಬಿಡಬಾರ್ದು. ನೀಟಾಗಿ ನಾವು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ನಿಧಾನಕ್ಕೆ ನಾನು, ನೀವಾದರೂ ಅಷ್ಟೇ ನಿಧಾನಕ್ಕೆ ಎಡ್ಜಿಗೆ ನಾವು ಹೊಲಿಗೆನ ಹಾಕೋಬೇಕು. ಪೈಪಿಂಗ್ ಮಾಡಬೇಕಾದ್ರೆ ಸ್ವಲ್ಪನೂ ದಾರ ಲೂಸ್ ಬಿಡಬಾರ್ದು. ನೋಡಿ, ಇವಾಗ ನಾನು ಸ್ವಲ್ಪ ಬಿಟ್ಟು ಅದನ್ನು ಕಟ್ ಮಾಡಿದೆ. ಇದನ್ನು ಕೂಡ ಕೆಳಗಡೆ ಫೋಲ್ಡ್ ಮಾಡ್ತಿದ್ದೀನಿ. ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ಟಿಂಗ್ ಮಾಡಿದೆ, ಅದನ್ನು ಕೂಡ ಕೆಳಗಡೆ ಫೋಲ್ಡ್ ಮಾಡಿದ್ದೀನಿ. ಮತ್ತು ಇಲ್ಲೂ ಕೂಡ ಟಾಕ್ ಹಾಕೋತಿದ್ದೀನಿ ನೀಟಾಗಿ. ಸ್ವಲ್ಪ ದಾರ ಟೈಟ್ ಇತ್ತು, ಅದಕ್ಕೋಸ್ಕರ ಪದೇ ಪದೇ ಸೂಜಿಲಿ ದಾರ ಕಳ್ಕೊತಿದ್ದೆ. ನೋಡಿ, ಈ ರೀತಿ ಬಂದಿದೆ. ಇವಾಗ ಇದನ್ನು ಈ ರೀತಿ ಇಟ್ಟು ಒಂದು ಕಾಲು ಇಂಚಷ್ಟು ಪಕ್ಕ ನಾನು ಹೊಲಿಗೆ ಹಾಕೋತೀನಿ. ಇವಾಗ ನೋಡಿ, ನಾನು ಪೈಪಿಂಗಿಗೆ ಬಟ್ಟೆನ ಓವರ್ಲಾಕ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕಟ್ ಮಾಡಬಾರ್ದು. ಬ್ಲೌಸ್ ಪೀಸ್ನ ಒಂದು ಸ್ವಲ್ಪ ಸ್ವಲ್ಪನೇ ಮ್ಯಾಚ್ ಹೊಡ್ಕೋಬೇಕು. ಬ್ಲೌಸ್ ಪೀಸ್ನ ನಾನು ಎಕ್ಸ್ಟ್ರಾ ಪೈಪಿಂಗಿಗೆ ರೆಡಿ ಮಾಡಿದ್ದೀನಲ್ಲ, ಅದನ್ನು ಕಟ್ ಮಾಡಬಾರ್ದು. ಬ್ಲೌಸ್ ಪೀಸ್ನ ಈ ರೀತಿ ಮ್ಯಾಚ್ ಹೊಡ್ಕೋಬೇಕು. ಬರೀ ಬ್ಲೌಸ್ನ ಮಾತ್ರ ಆ ರೀತಿ, ಬ್ಲೌಸಲ್ಲಿರೋ ಬಟ್ಟೆನ ಮಾತ್ರ ಆ ರೀತಿ ಮ್ಯಾಚ್ ಹೊಡ್ಕೋಬೇಕು. ಪೈಪಿಂಗಿಗೆ ಓವರ್ಲಾಕ್ ಮಾಡಿದ್ದೀನಲ್ಲ, ಅದನ್ನು ಕಟ್ ಮಾಡಬಾರ್ದು. ನೋಡಿ, ನೀಟಾಗಿ ಈ ರೀತಿ ಮ್ಯಾಚ್ ಹೊಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ರೌಂಡ್ ಶೇಪು ನೀಟಾಗಿ ಬರುತ್ತೆ ಅಂತ ಆ ರೀತಿ ಮಾಡ್ಕೋತೀನಿ. ಇವಾಗ ನೋಡಿ, ಇದನ್ನು ಕೆಳಗಡೆ ಫೋಲ್ಡ್ ಮಾಡಿ, ನೋಡಿ ಕೆಳಗಡೆಗೆ ಫೋಲ್ಡ್ ಮಾಡಿ ಒಂದು ಕಾಲು ಇಂಚಷ್ಟು ಬಿಟ್ಟು ನಾನು ಹೊಲಿಗೆನ ಹಾಕೋತೀನಿ. ನಿಮಗೆ ಬೇಕು ಅಂದರೆ ಪೈಪಿಂಗ್ ಪಕ್ಕ ಒಂದು ಹೊಲಿಗೆ, ಅದ್ರ ಪಕ್ಕ ಇನ್ನೊಂದು ಹೊಲಿಗೆ, ಡಬಲ್ ಸ್ಟಿಚ್ನ ಹಾಕೋಬೋದು. ನಾನು ಬೇಡ ಅಂದ್ಬಿಟ್ಟು ಬರೀ ಒಂದೇ ಹೊಲಿಗೆನ ಹಾಕೋತಿದ್ದೀನಿ. ಮತ್ತು ನಾನು ಪೈಪಿಂಗ್ ಪಕ್ಕನೇ ಹಾಕ್ತಿಲ್ಲ, ಒಂದು ಕಾಲು ಇಂಚಷ್ಟು ಬಿಟ್ಟು ನಾನು ಹೊಲಿಗೆನ ಹಾಕೋತಿದ್ದೀನಿ.
ಪೈಪಿಂಗ್ ಪಕ್ಕನೇ ನಾನು ಹೊಲಿಗೆನ ಹಾಕ್ತಿಲ್ಲ. ಪೈಪಿಂಗಿಂದ ಪಕ್ಕ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ನಾನು ಹೊಲಿಗೆನ ಹಾಕೋತಿದ್ದೀನಿ. ಯಾಕೆ ಅಂದರೆ ಒಳಗಡೆ ಇರುವಂಥ ಬಟ್ಟೆ ನೀಟಾಗಿ ಕೂರಬೇಕು. ನಾವು ಓರ್ಲಾಕ್ ಮಾಡಿದ್ದೀವಲ್ಲ, ಅದು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಪಕ್ಕ ಹೊಲಿಗೆ ಹಾಕ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಪೈಪಿಂಗಿಂದ ಪಕ್ಕ ಒಂದು ಹೊಲಿಗೆ ಮತ್ತು ಅದ್ರ ಪಕ್ಕ ಒಂದು ಹೊಲಿಗೆ, ಎರಡು ಎರಡು ಹೊಲಿಗೆನ ಬೇಕಾದರೂ ನೀವು ಹಾಕೋಬೋದು, ಚೆನ್ನಾಗಿ ಬರುತ್ತೆ. ನನಗೆ ಒಂದೇ ಹೊಲಿಗೆ ಸಾಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಒಂದೇ ಹೊಲಿಗೆನ ಹಾಕೋತಿದ್ದೀನಿ. ನಾನು ಪೈಪಿಂಗ್ ಮಾಡೋ ರೀತಿನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗಿಷ್ಟ ಆಗಿದ್ದರೆ ಲೈಕು ಶೇರು ಮಾಡಿ. ನನಗೆ ಗೊತ್ತಿರುವಷ್ಟು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಈ ರೀತಿ ಪೈಪಿಂಗ್ ಮಾಡ್ತೀನಿ ಅಂತ ನಿಮಗೂ ಗೊತ್ತಿರಲಿ, ಮತ್ತು ನಿಮಗೂ ಯಾರಿಗಾದರೂ ಎಲ್ಪ್ ಆಗ್ಬೋದು. ಈ ರೀತಿ ಪೈಪಿಂಗ್ ಈ ರೀತಿಯೂ ಪೈಪಿಂಗ್ ಮಾಡ್ಬೋದು ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಈ ಇದೊಂದು ವೀಡಿಯೋ ಇರಲಿ ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು ಶೇರು ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ನನಗೆ ಗೊತ್ತಿರುವಷ್ಟನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಕಟಿಂಗ್ ಮಾಡ್ತೀನಿ ಅಷ್ಟನ್ನು ನಾನು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಯಾರಿಗಾರು ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಹೀಗೆ ವೀಡಿಯೋ ಮಾಡಿ ಹಾಕ್ತೀನಿ. ನೀವು ಕೊಡೋ ಒಂದು ಕಮೆಂಟು ಒಂದು ಲೈಕಿಂದ ನಮಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಖುಷಿ ಆಗುತ್ತೆ. ನನಗೆ ಎಷ್ಟು ಗೊತ್ತಿದೆಯೋ ಕಟ್ಟಿಂಗು, ಸ್ಟಿಚ್ಚಿಂಗು, ವರ್ಕ್ ಮಿಷಿನ್ ಬಗ್ಗೆ, ಎಂಬ್ರಾಯ್ಡರಿ ಬಗ್ಗೆ ನನಗೆಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಧಾನಕ್ಕೆ ನೋಡಿ, ನಿಧಾನಕ್ಕೆ ಹೊಲಿಗೆನ ಹಾಕೋಬೇಕು. ನಿಧಾನಕ್ಕೆ ನಾನು ನಾನು ಆವಾಗಲೇ ಹೇಳ್ದಾಗೆ ಒಂದು ಕಾಲು ಇಂಚು ಪಕ್ಕ ನಾನು ಹೊಲಿಗೆನ ಹಾಕೋತಿದ್ದೀನಿ. ನಾನು ಪೈಪಿಂಗ್ ಪಕ್ಕನೇ ಹೊಲಿಗೆ ಹಾಕ್ತಿಲ್ಲ, ಕಾಲು ಇಂಚು ಬಿಟ್ಟು ನಾನು ಹೊಲಿಗೆನ ಹಾಕೋತಿದ್ದೀನಿ. ತುಂಬ ಅಂದರೆ ತುಂಬ ನೀಟಾಗಿ ಬರುತ್ತೆ ಮತ್ತು ಈಸಿ ಕೂಡ ಇದು ಅಂತ ಅನ್ಕೋತೀನಿ. ನೋಡಿ, ಇವಾಗ ನಾನು ಈ ಕೆಳಗಡೆನೂ ಕೂಡ ಲಾಸ್ಟಿಗೂ ಕೂಡ ನಾನು ಕೆಳಗಡೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಟಾಕ್ನ ಹಾಕೋತೀನಿ. ನೀಟಾಗಿ ಟಾಕ್ನ ಹಾಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಮತ್ತು ಆಪೋಸಿಟ್ ಕಲರ್ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ತುಂಬ ಇಷ್ಟಪಡ್ತಾರೆ. ಆಪೋಸಿಟ್ ಕಲರ್ ಇದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಯಾವುದೇ ರೀತಿ ಡಿಸೈನ್ ಬೇಡ. ಈ ರೀತಿ ಪೈಪಿಂಗ್ ಮಾಡಿ ಒಂದು ದಾರಾನ ಕೊಟ್ಟರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಸ್ಲೀವ್ಸಿಗೆ ನರಿಗೆ ಕೊಡಿಸ್ಕೊಳ್ಳೋದ್ರಿಂದ ಜಾಸ್ತಿ ಅದೇ ರೀತಿ ಸ್ಲೀವ್ಸ್ ಆಗಿಬಿಟ್ಟಿದೆ. ಇದು ಸ್ಲೀವ್ಸಿಗೆ ಒಂದು ನಾಲ್ಕು ನರಿಗೆ ಕೊಟ್ಟು ಈ ರೀತಿ ಪೈಪಿಂಗ್ನ ಮಾಡಿ ಒಂದು ದಾರಾನ ಕೊಟ್ಟರೆ ಸಾಕು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಡೀಪ್ನ ಸ್ವಲ್ಪ ಬ್ರಾಡಾಗಿ ತೆಗಿಬೇಕು. ಡೀಪ್ನ ಸ್ವಲ್ಪ ಬ್ರಾಡಾಗಿ ತೆಗೆದ್ರೆ ಬೇರೆ ಯಾವುದೇ ರೀತಿ ವರ್ಕು, ಪ್ಯಾಚ್ ವರ್ಕು ಮತ್ತು ಡಿಸೈನ್ಸು ಇದೆಲ್ಲ ಏನು ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಪೈಪಿಂಗ್ ಬ್ಲೌಸು. ಜಾಸ್ತಿ ಎಲ್ಲರೂ ಪೈಪಿಂಗ್ ಬ್ಲೌಸ್ನೇ ಸ್ಟಿಚ್ ಮಾಡಿಸ್ಕೋತಾರೆ ಇತ್ತೀಚೆಗಂತೂ. ಅದಕ್ಕೋಸ್ಕರ ಜಾಸ್ತಿ ಪೈಪಿಂಗ್ ಮಾಡಿಸ್ಕೊಳ್ಳೋದ್ರಿಂದ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗ್ಬೋದು ಅಂತ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ಹೀಗೆ ಮುಂದೆ ಇನ್ನೂ ಹೆಚ್ಚು ನನಗೆ ಗೊತ್ತಿರುವಷ್ಟನ್ನ ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಐರನ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇದಕ್ಕೆ ದಾರ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ದಾರಾನ ಸೇರಿಸ್ಕೋಬೇಕು ಇನ್ನೂ. ಎಲ್ಲ ಮಾಮೂಲಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ, ಯಾವುದೇ ರೀತಿ ಆಲ್ಟ್ರೇಷನ್ ಇಲ್ಲ ಇನ್ನು. ದಾರ ಸೇರಿಸಿದ್ರೆ ಇದ್ರ ಕೆಲಸ ಆಯಿತು. ಇದನ್ನು ಐರನ್ ಮಾಡಿ ಉಕ್ಸ್ ಹಾಕಬೇಕಷ್ಟೇ. ಉಕ್ಸ್ ಮಾಮೂಲಿ ಉಕ್ಸ್ ಹಾಕೋದಕ್ಕೆ ಬರ್ತಾರಲ್ಲ, ಅವ್ರು ಉಕ್ಸ್ ಹಾಕ್ಕೊಡ್ತಾರೆ. ಅದರದ್ದೆಲ್ಲ ಏನು ತಲೆನೋವಿಲ್ಲ ನನಗೆ. ನಾನು ಉಕ್ಸೆಲ್ಲ ಏನು ಹಾಕೊಳ್ಳೋದು ಹಾಕೋದಕ್ಕೆ ಹೋಗಲ್ಲ. ಅಪರೂಪ ಅರ್ಜೆಂಟ್ ಇದ್ದರೆ ಮಾತ್ರ ನಾನು ಉಕ್ಸ್ನ ಹಾಕ್ತೀನಿ ಅಷ್ಟೇ. ಇಲ್ಲಾಂದರೆ ಉಕ್ಸ್ ಹಾಕೋರು ಬರ್ತಾರಲ್ಲ, ಅವರೇ ಉಕ್ಸ್ನ ಹಾಕ್ತಾರೆ. ನೋಡಿ, ಈ ರೀತಿ ಡೋರಿನ ರೆಡಿ ಮಾಡಿದ್ದೀನಿ. ಇನ್ನು ಬೇರೆ ಥರ ಪೈಪಿಂಗ್ನು ಕೂಡ ಮಾಡ್ತೀನಿ ಮುಂದಿನ ದಿನದಲ್ಲಿ. ಅದನ್ನು ಯಾವ ರೀತಿ ಪೈಪಿಂಗ್ ಮಾಡ್ತೀನಿ ಅಂತ ವಿಡಿಯೋ ಮಾಡಿ ಹಾಕ್ತೀನಿ. ಒಂದು ಲೈಕ್ ಕೊಡಿ.